ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಮ್ಯಾಚ್ ಏನ್ ಗುರು, ಲೋಯೆಸ್ಟ್ ಸ್ಕೋರು ನಮ್ಮ PBKS ಅವ್ರು ಹೊಡೆದಿದ್ದು. ಅದನ್ನ KKR ಅವರು ನಾವು ಹೊಡಿಬೋದಿತ್ತು, ಹೊಡೆಯಕ್ಕಾಗಿಲ್ಲ. ಗಿಚ್ಚಿ ಗಿಲಿಗಿಲಿ ಮ್ಯಾಚು. ನನ್ನ ಮ್ಯಾಚ್ ಬಗ್ಗೆ ಮಾತಾಡೋಣ. ಅಂಡ್ ನಾನು 2 ಡೇಸ್ ಇಂದ ವಿಡಿಯೋ ಮಾಡಿರಲಿಲ್ಲ, ಯಾಕಂದ್ರೆ ನಾವು ನಮ್ಮ ಊರಿಗೆ ಹೋಗಿದ್ವಿ. ನಮ್ಮ ಊರ್ ಬಂದು ಸೊರಟೂರು. ಸೊರಟೂರಲ್ಲಿ ತೇರಿತ್ತು, ಆಂಜನೇಯ ಸ್ವಾಮಿ ತೇರು. ಸೊ ಆ ತೇರಿನ ಒಂದಿಷ್ಟು ಗ್ಲಿಮ್ಸ್ ನ ಈ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋ ನೋಡಿ ಎಂಜಾಯ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Let's go. Okay, ನಾನು ಮೊದ್ಲಿಗೆ ಹೇಳ್ದಂಗೆ ನಾನು 2 ಡೇಸ್ ಇಂದ ವಿಡಿಯೋ ಮಾಡಿರ್ಲಿಲ್ಲ, ಯಾಕಂದ್ರೆ ನಮ್ಮೂರಲ್ಲಿ ತೇರಿತ್ತು. ನಮ್ಮೂರ್ ಬಂದು ಸೊರಟೂರು. ಆ ಹಬ್ಬದ ವಾತಾವರಣದ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ನ ನಾನು ನಿಮ್ಗೆ ಶೋ ಮಾಡ್ತಾ ಇದ್ದೀನಿ, ನೋಡಿ ಎಂಜಾಯ್ ಮಾಡ್ಕೊಂಡು ಬನ್ನಿ. ಆಮೇಲೆ ಇವತ್ತಿನ ಮ್ಯಾಚ್ ಬಗ್ಗೆ ಅಂಡ್ ನಿನ್ನೆ ಮ್ಯಾಚ್ ಬಗ್ಗೆನೂ ಮಾತಾಡೋಣ. ಸೊ ವಾಚ್ ಮಾಡ್ಕೊಂಡು ಬನ್ನಿ.
ಮತ್ತೊಮ್ಮೆ ಮಂಗಳ ವಾದ್ಯದೊಂದಿಗೆ, ಮಹಾ ಮಂಗಳ ಆರತಿಯೊಂದಿಗೆ.
ಶ್ರೀ ಗುರುಗಳ ನೇತೃತ್ವದಲ್ಲಿ ಮಂಗಳಾರತಿಯ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದೇ ರೀತಿಯಾಗಿ ಎಲ್ಲ ಭಕ್ತ ಮಹನೀಯರಿಗೂ ಭಕ್ತ ಮಹಾಶಯರಿಗೂ ಆ ತಿಮ್ಮಪ್ಪ ದೇವರು ಮತ್ತು ಸೊರಟೂರಿನ ಎಲ್ಲ ದೇವಾನ್ ದೇವತೆಗಳು ಸಹ ಆರೋಗ್ಯ, ಆಯುಷು, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಶ್ರೀ ತಿಮ್ಮಪ್ಪ ದೇವರ ರಥೋತ್ಸವಕ್ಕೆ ಆಗಮನ ಆಗಮಿಸ್ತಾ ಇದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರಥೋತ್ಸವ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಆಗಮಿಸಬೇಕಾಗಿ ಶ್ರೀ ತಿಮ್ಮಪ್ಪ ದೇವರ ತೆಂಗಿನಕಾಯಿಗಳನ್ನು ಮತ್ತು ಬಾಳೆಹಣ್ಣುಗಳನ್ನು ರಥೋತ್ಸವ ಮುಗಿದ ನಂತರ ತೆಂಗಿನಕಾಯಿಗಳನ್ನು ಗಾಳಿಗೆ ಹೊಡೆಯಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಮುಂಚಿನ ಯಾರು ಹೊಡಿಬಾರದು ಅಂತ ಕೇಳ್ಕೊಳ್ಳುತ್ತಾ ಆಗಮನ ಆಗ್ತಾ ಇದೆ. ರಥೋತ್ಸವ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ. ಶ್ರೀ ತಿಮ್ಮೇಶ್ವರ ಮಹಾರಾಜ್ ಕಿ, ಶ್ರೀ ಆಂಜನೇಯ ಸ್ವಾಮಿ ಮಹಾರಾಜ್ ಕಿ, ಶ್ರೀ ರಾಮೇಶ್ವರ ಸ್ವಾಮಿ ಮಹಾರಾಜ್ ಕಿ. ವೆಂಕಟರಮಣ ಗೋವಿಂದ ಗೋವಿಂದ. ದಯವಿಟ್ಟು ಭಕ್ತಾದಿಗಳು, ದಯವಿಟ್ಟು ಮಹಿಳಾ ಭಕ್ತರು ಹಿಂದಕ್ಕೆ ಬರ್ಬೇಕು. ಅಲ್ಲಿ ರಥೋತ್ಸವ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ದಯವಿಟ್ಟು ಹೆಣ್ಮಕ್ಳು ಸೈಡಿಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಬಾಳೆಹಣ್ಣ ರಥಕ್ಕೆ ಹೋಗಿಬೇಕ್ರಿ. ಹಲೋ, ದಯವಿಟ್ಟು ತೆಂಗಿನಕಾಯಿಗಳನ್ನು ಯಾರು ಹೊಡಿಬೇಡಿ. ರಥೋತ್ಸವ ಮುಗಿದ ನಂತರ ರಥದ ಗಾಲಿಗೆ ಹೊಡಿಬೇಕಾಗಿ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಹೆಣ್ಮಕ್ಳು, ಹಲೋ, ದಯವಿಟ್ಟು ಯಾರು ತೆಂಗಿನಕಾಯಿ ಹೊಡಿಬೇಡ್ರಮ್ಮ. ವರ್ಷಕ್ಕೊಮ್ಮೆ ನಡೆಯುತ್ತೆ ನಮ್ಮೂರಿನ ಜಾತ್ರೆ. ಇತಿಹಾಸ ಪುಟಗಳಲ್ಲಿ ಬರೆದಿರೋರು ನಮ್ಮೂರಿನ ಚರಿತ್ರೆ ಅಂತ ಹೇಳ್ತಾ ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ರಥ ಒಂದ್ ನಿಮಿಷ, ಒಂದ್ ನಿಮಿಷ, ನಿಧಾನವಾಗಿ, ನಿಧಾನವಾಗಿ, ದಯವಿಟ್ಟು ಯಾರು ಹೇಳಬಾರ್ದು. ನಿಧಾನವಾಗಿ ರಥೋತ್ಸವ ಶಾಂತಿ ರೀತಿಯಿಂದ ಸಂತೋಷದ ಕಡಲಿನಿಂದ ರಥೋತ್ಸವ ಕಾರ್ಯಕ್ರಮ ಆರಂಭವಾಗ್ತಾ ಇದೆ.
ಓಕೆ, ನಮ್ಮ ಹಬ್ಬದ ವಿಡಿಯೋ ನೋಡಿದ್ರಲ್ಲ, ಹೇಗಿತ್ತು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ನೀವ್ಯಾರಾದ್ರೂ ಸೊರಟೂರು ತೇರಿಗೆ ಬಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾಕಂದ್ರೆ ಸುತ್ತಮುತ್ತ ಜಿಲ್ಲೆಗಳಿಂದ ನಮ್ಮ ಊರ ಹಬ್ಬ ನೋಡಕ್ಕೆ ಬಂದೇ ಬರ್ತಾರೆ ಜನಗಳು. ಸೊ ನೀವ್ಯಾರಾದ್ರೂ ಬಂದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋಣ. ನಿನ್ನೆ ಮ್ಯಾಚ್ ಇದ್ದಿದ್ದು KKR versus Punjab Kings 11. ಏನ್ ಮ್ಯಾಚ್ ಗುರು, ನಿನ್ನೆ ಲೋ ಸ್ಕೋರಿಂಗ್ ಮ್ಯಾಚು. ಪಂಜಾಬ್ ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿ ಹೊಡೆದಿದ್ದೆ 113 ರನ್ನು. KKR ಅವರು ಆರಾಮ ವಿನ್ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನೋಡಿದ್ರೆ ಗುರು, ನಾನು ನೆನ್ನೆ ಮ್ಯಾಚ್ ನೋಡಿಲ್ಲ, ಬರೀ ಪವರ್ ಪ್ಲೇ ಅಷ್ಟೇ ನೋಡಿದ್ದು. ಹೊಡಿತಾರೆ ಬಿಡುಗರು, ಯಾಕೋ ಮ್ಯಾಚ್ ಮಜಾ ಬರ್ತಿಲ್ಲ ಅನ್ಕೊಂಡೆ. ನೋಡಿದ್ರೆ ಮಸ್ತ್ ಮಜಾ ಮಕ್ಕಳರೆ ಮಜಾ ಕೊಟ್ಟಾರೆ. ನಾನ್ ಮಿಸ್ ಮಾಡ್ಕೊಂಡೆ ಅನ್ಕೊಂಡೆ. ಯಾಕಂದ್ರೆ 6 ಓವರಿಗೆ ಆಲ್ಮೋಸ್ಟ್ 50 ಹೋಗಿತ್ತು, 2 ವಿಕೆಟ್ ಬಿದ್ದಿತ್ತು. 50 ಅಂದ್ರೆ ಗುರು ಇದ್ದಿದ್ದೆ ಟಾರ್ಗೆಟ್ 113. ಇನ್ನೇನ್ ಗುರು, 6 ಓವರಿಗೆ 50, 50+ ರನ್ಸ್ ಹೊಡೆದಿದ್ದಾರೆ. ಆರಾಮ ಹೊಡೆದು ಎಸಿತಾರೆ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಬ್ಯಾಟಿಂಗ್ ಲೈನ್ ಅಪ್ ಹಂಗಿದೆ KKR ಅವ್ರದ್ದು. ರಸಲ್, ರಿಂಕು, ವೆಂಕಟೇಶ್ ಅಯ್ಯರು, ರಮಣ್ದೀಪು, ಅಬ್ಬಾ ಟೀಮ್ ಮಾತ್ರ ಬೆಂಕಿ ಇದೆ. ಏನ್ ಅಜಿಂಕ್ಯ ರಹಾನೆ ವಿಕೆಟ್ ಹೋದ್ರು ನೆಕ್ಸ್ಟ್ ವೆಂಕಟೇಶ್ ಅಯ್ಯರ್ ಹೊಡಿತಾರೆ, ರಿಂಕು ಹೊಡಿತಾರೆ, ರಸಲ್ ಹೊಡಿತಾರೆ, ರಮಣ್ದೀಪ್ ಇದಾರೆ. ಇನ್ನು ಯಾರ್ಯಾರು ಬೇಕೋ ಎಲ್ರು ಫಾರ್ಮ್ ಅಲ್ಲಿ ಇರೋ ಬ್ಯಾಟ್ಸ್ಮನ್ ಗಳೇ ಇದಾರೆ. ಅಂಡ್ ಪವರ್ಫುಲ್ ಹಿಟ್ಟರ್ಸ್ ಅವರೆಲ್ಲ. ನಾನು ಅನ್ಕೊಂಡೆ ಮ್ಯಾಚ್ ಮುಗಿದ್ ಬಿಡುಗರು, ಯಾಕಂದ್ರೆ 6 ಓವರ್ಸ್ 50+ ಆಗಿದೆ. ನಾನು ಮ್ಯಾಚ್ ನೋಡ್ಲೇ ಇಲ್ಲ, ಸ್ವಲ್ಪ ವಾಕ್ ಹೋದೆ, ಬಂದೆ, ಮಲಗ್ಬಿಟ್ಟಿನಿ. 11:30ಗೆ ಎಚ್ಚರ ಆಗ್ಬಿಟ್ಟಿದೆ ಗುರು. ನೋಡ್ತೀನಿ ಪಂಜಾಬ್ ಅವ್ರು ವಿನ್ ಆಗ್ಬಿಟ್ಟವ್ರೆ. ಯಪ್ಪ, 95 ಕಾಲ್ ಔಟ್ ಆಗ್ಯಾರಲ್ಲ ಗುರು. 56ಕ್ಕೆ 50, 50+ ರನ್ಸಿಗೆ ಬರೀ 2 ವಿಕೆಟ್. 40 ರನ್ಸ್ ಅಲ್ಲಿ ಮಿಕ್ಕಿದ 8 ವಿಕೆಟ್ ಉರುಳಿಸ್ಬಿಟ್ಟಾರೆ. 8ರಿಂದ 9 ವಿಕೆಟ್. ಯಪ್ಪ, ಕ್ರೇಜಿ ಗುರು, ಕ್ರೇಜಿ ಮ್ಯಾಚ್. ನಾನು ನೋಡ್ಲಿಲ್ಲ, ನಿನ್ನೆ ಮಿಸ್ ಮಾಡ್ಕೊಂಡೆ. ಎಂತ ಗುರು KKR ಅವರು ಈ ರೇಂಜ್ ಸೋಲದ? ಆರಾಮಾಗಿ ಹೊಡೆದೆ ಸಿಗೋಯ್ತಲ್ಲ ಗುರು, ಏನಕ್ಕೆ ಸೋತ್ರು, ಏನ್ ಕತೆನೋ ಯಪ್ಪ. ಬೌಲಿಂಗು ಸಖತ್ತಾಗೆ ಮಾಡಿದ್ರು ಅವ್ರ ಕಡೆ. ಪಂಜಾಬ್ ಅವ್ರ ಕಡೆನೂ ಬೌಲಿಂಗ್ ಚೆನ್ನಾಗಿತ್ತು, ಅವ್ರ ಕಡೆನೂ ಬೌಲಿಂಗ್ ಚೆನ್ನಾಗಿತ್ತು ಗುರು. ಎರಡು ಕಡೆನೂ ಬೌಲಿಂಗ್ ಚೆನ್ನಾಗಿತ್ತು. ಬಟ್ ಇವರಿಗೆ ಟಾರ್ಗೆಟ್ ಗೊತ್ತಿತ್ತು KKR ಅವ್ರಿಗೆ. ಇರೋದೇ 113, 110+ ಟಾರ್ಗೆಟ್. ಎಷ್ಟು ಈಸಿಯಾಗಿ ಹೊಡಿಬೋದಿತ್ತು. ಬಾಲ್ ಟು ಬಾಲ್ ಸಿಂಗಲ್ ತೆಗಿದ್ರು ಮ್ಯಾಚ್ ಮುಗೀತು. 120 ಬಾಲ್ಸಿಗೆ 110 ರನ್ಸ್, 113 ರನ್ಸ್ ಆರಾಮಾಗಿ ನೆಲದಲ್ಲೇ ಆಡ್ಕೊಂಡ್ ಬಂದಿದ್ರು, ಮುಗಿದು ಹೋಗಿತ್ತು. ಇರ್ಲಿ ಬಿಡು, ಫಸ್ಟ್ ಪವರ್ ಪ್ಲೇ ಅಲ್ಲಿ ಯುಟಿಲೈಸ್ ಮಾಡೋಣ ಅಂತ ಹೇಳಿ ನರೈನು ಮತ್ತೆ ಡಿಕಾಕ್ ಪವರ್ಫುಲ್ ಬ್ಯಾಟಿಂಗ್ ಆಡಕ್ ಹೋದ್ರು. ಎರ್ರಾಂಬಿರಿ ಹೊಡೆಯಕ್ ಹೋದ್ರು, ಏನೋ ಆಗ್ಲಿಲ್ಲ, ಕ್ಯಾಚ್ ಕೊಟ್ಟು ಹೋದ್ರು. ಆದ್ರೂ ಬೋಲ್ಡ್ ಆಗಿ ಸಖತ್ತಾಗಿತ್ತು.
ಜಾನ್ಸನ್ಗೆ ನಾರಾಯಣ್ ಬೋಲ್ಡ್ ಆಗ್ತಾರೆ. ಬಾಲ್ ಸಿಕ್ಸ್ ಹೊಡಿತಾರೆ ಅನ್ಸುತ್ತೆ, ಆಮೇಲೆ ಬೋಲ್ಡ್ ಆಗ್ತಾರೆ. ಸೊ ಬೌಲಿಂಗ್ ಚೆನ್ನಾಗೇ ಮಾಡಿದ್ರು. ನಾರಾಯಣ್ ಅವರು ಅಷ್ಟೇ, ನಾರಾಯಣ್ ಅವ್ರು ಬೋಲ್ಡ್ ಆದ್ರು. ಅಂಡ್ ಕ್ವಿಂಟನ್ ಡಿಕಾಕ್ ಅವ್ರು ಕ್ಯಾಚ್ ಕೊಟ್ಟು ಹೋದ್ರು. ಇರ್ಲಿ ಗುರು, ಪವರ್ ಪ್ಲೇ ಅಲ್ಲಿ ಏನೋ ಹೊಡಿ ಹೊಡಿ ಆಟ ಆಡೋಣ ಅಂತ ಆಡ್ಕೊಂಡ್ ಬಂದಿದ್ದಾರೆ. ಬಟ್ ರಹಾನೆ ಮತ್ತೆ ವಂಶಿ ಚೆನ್ನಾಗಿ ಆಡ್ಕೊಂಬಂದ್ರು. 50+ ರನ್ಸ್ ಆಡಿದ್ರು. ಆರಾಮಾಗಿ ಬಾಲ್ ಟು ಓವರಿಗೆ 4 ರನ್ 6 ರನ್ ಹೊಡೆದಿದ್ರು ಸಾಕಿತ್ತು. Ball to ball, single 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 single. ಯಾವ್ದೋ ಒಂದು ಓವರ್ ಬಿಗ್ ಓವರ್ ಮಾಡಿದ್ರೆ ಮುಗ್ದೇ ಹೋಗೋದು, ಮ್ಯಾಚೇ ಖತಮ್. ಒಂದ್ 20 ರನ್ ಯಾವ್ದೋ ಒಂದು ಓವರ್ ಅಲ್ಲಿ ಹೊಡೆದ್ಬಿಟ್ಟಿದ್ರೆ, ಯಾರೋ ನೋಡ್ಕೊಂಡು ಹೊಡೆದ್ಬಿಟ್ಟಿದ್ರೆ ಮ್ಯಾಚ್ ಮುಗ್ದೋಗೋದು. ಬಟ್ ಇವ್ರ ಕಡೆನೂ ಬೌಲಿಂಗ್ ತುಂಬಾ ಚೆನ್ನಾಗೇ ಮಾಡಿದ್ದಾರೆ. ಅಲ್ಲಿ ಬೌಲರು ಚೆನ್ನಾಗೇ ಇದ್ರು, ಚಹಲ್ ಇದ್ರು, ಎಲ್ಲರೂ ಚೆನ್ನಾಗೇ ಮಾಡೋ ಬೌಲರ್ಸ್. ಹರ್ಷದೀಪ್ ಇದ್ರು, ಬಾಟ್ಲೆಟ್ ಅಂತೆ ಇನ್ನೊಬ್ರು ಯಾರೋ ಆಸ್ಟ್ರೇಲಿಯನ್ ಪ್ಲೇಯರ್ ಹೊಸದಾಗಿ ಆಡ್ತಿದ್ದಾರೆ, ಅವ್ರಿದ್ರು. ನೆಕ್ಸ್ಟ್ ಸ್ಪೆನ್ಸರ್ ಜಾನ್ಸನ್ ಸಖತ್ತಾಗಿ ಮಾಡಿದ್ರು ಅವರೆಲ್ಲ. ಸೊ ಅವ್ರ ಕಡೆನೂ ಚೆನ್ನಾಗಿ, KKR ಕಡೆನೂ ನಾರಾಯಣ್ ಅವರೆಲ್ಲ ಚೆನ್ನಾಗೇ ಮಾಡಿದಕ್ಕೆ, ಯಾರೋ ವರುಣ್ ಚಕ್ರವರ್ತಿ ಸೂಪರ್ ಆಗಿ ಮಾಡಿದ್ರು. ಒಳ್ಳೆ ಟಾರ್ಗೆಟ್ಗೆ ಅವ್ರನ್ನ ಕಟ್ಟಾಕಿದ್ರು ಪಂಜಾಬ್ ಅವ್ರನ್ನ. ಆರಾಮಾಗಿ ಇವರು ಟೋಟಲ್ ಚೇಸ್ ಮಾಡ್ಬೋದಿತ್ತು. ಬಟ್ ಏನಕ್ಕೋ ಗೊತ್ತಿಲ್ಲ, ಪಂಜಾಬ್ ಅವ್ರಿಗಂತೂ ಹ್ಯಾಟ್ಸ್ ಆಫ್ ಗುರು. ಏನ್ ಗುರು ಆ ರೇಂಜ್ ಅಲ್ಲಿ ಕಟ್ಟಾಕಿರ ಅವ್ರನ್ನ. ಸಖತ್ ಮ್ಯಾಚ್ ನಿನ್ನೆ ಮಾತ್ರ. ನಿನ್ನೆ ಮ್ಯಾಚ್ ಅಲ್ಲಿ ರನ್ಸ್ ನೋಡಕ್ಕಾಗಿಲ್ಲ, 20 ವಿಕೆಟ್ಸ್ ನೋಡ್ಬಿಟ್ವಿ. ರನ್ಸ್ ಏನ್ ಗುರು, ಒಂದು ಸ್ಕೋರ್ ಹೊಡೆಯೋದನ್ನ ಎರಡು ಸೇರಿ ಹೊಡೆದ್ರು. 113, 210 ಒಳಗೆ ಎರಡರಿಂದ ಸೇರಿ ಅದು ಒಂದ್ ಸೈಡ್ ಆಗ್ಬೇಕಿತ್ತು. ಇರ್ಲಿ, ನಿನ್ನೆ ಮ್ಯಾಚ್ ಚೆನ್ನಾಗಿ ಆಡಿಯಾರೆ. 1 ಪಾಯಿಂಟ್ ತಗೊಂಡು ಟಾಪ್ 4 ಅಲ್ಲಿ ಏನೋ ಇದಾರೆ ಅನ್ಕೊಂತೀನಿ ಪಂಜಾಬ್ ಅವರು. ಟಾಪ್ 3 ಅಲ್ಲಿ ನಮ್ಮ RCB. RCB ಅವರು ನೆಕ್ಸ್ಟ್ ಆಡ್ತಿರೋದೇ ಪಂಜಾಬ್ ಮೇಲೆ. ನಮ್ಮವರಿರೋ ಲೈನ್ ಅಪ್ ಗೆ ಆರಾಮ ಹೊಡೆದಿಸಿತಾರೆ ಅನಿಸ್ತಾ ಇದೆ. ಪಂಜಾಬ್ ಅವ್ರು ಫಸ್ಟ್ ಎರಡು ಮ್ಯಾಚ್ ಸಖತ್ತಾಗಿ ಆಡಿದ್ರು, ಆಮೇಲೆ ಯಾಕೋ ಡಲ್ ಆದ್ರು. ಮೊನ್ನೆ SRH ಮೇಲೆ ನಾಯಿ ಹೊಡ್ಸೋಣ ಹೊಡ್ಸೋಣಗಿಂದ ಅವ್ರಿಗೆ ಯಾಕೋ ಒಂದ್ ಸ್ವಲ್ಪ ಹೊಡೆತ ಬಿದ್ದಂಗಿದೆ. ಬಟ್ ಈ ಮ್ಯಾಚು ತುಂಬಾ ಅವ್ರಿಗೆ ಕಾನ್ಫಿಡೆನ್ಸ್ ತಂದು ಕೊಟ್ಟಿರುತ್ತೆ. ಯಾಕಂದ್ರೆ ಗುರು, 113 ಡಿಪೆಂಡ್ ಮಾಡ್ತಾ ಇದ್ದಿದ್ದು. ಏನ್ ಗುರು, 95ಗೆ ಆಲ್ ಔಟ್ ಮಾಡ್ಯಾರೆ. ಸಖತ್ ಮ್ಯಾಚು, ಪಂಜಾಬ್ ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ತಂದಿರುತ್ತೆ. ಅದು ನೆಕ್ಸ್ಟ್ ಮ್ಯಾಚ್ ನಮ್ಮ ಮೇಲೆ ಆಡ್ತಿದ್ದಾರೆ. ನಮ್ ಮ್ಯಾಚ್ ನ ಶುಕ್ರವಾರ ಆಡ್ತಿದ್ದಾರೆ. ಶುಕ್ರವಾರ ಮ್ಯಾಚ್ ಬಗ್ಗೆ ಮಾತಾಡೋಣ. ಸೊ ಈಗ ಇವತ್ತಿನ ಮ್ಯಾಚ್ ಬಗ್ಗೆ ಹೋಗೋಣ. ಇವತ್ತಿನ ಮ್ಯಾಚ್ ಇರೋದು ರಾಜಸ್ಥಾನ್ ವರ್ಸಸ್ ಡೆಲ್ಲಿ ಗುರು. ಎರಡು ಮೋಸ್ಟ್ಲಿ ಸೋತ್ಕೊಂಡು ಹೋಗ್ತಾ ಇದಾವೆ. ರಾಜಸ್ಥಾನ್ ಮೊನ್ನೆ ನಮ್ಮವ್ರ ಮೇಲೆ ಸೋತಿದ್ರು, ಡೆಲ್ಲಿಯವರು ಮೊನ್ನೆ ಸೋತ್ಕೊಂಡ್ ಬರ್ತಿದ್ದಾರೆ. ಸೊ ಎರಡು ಸೋತಿರೋ ಟೀಮ್ ಫುಲ್ ಫೈರ್ ಆಗಿ ಬಂದಿರುತ್ತೆ, ಇವತ್ತು ಗೆಲ್ಲೇಬೇಕು ಅಂತ ಹೇಳಿ. ಇವತ್ತಿನ ಮ್ಯಾಚ್ ನನಗನ್ನಿಸ್ತಾ ಇರೋದು ಗುರು, ರಾಜಸ್ಥಾನ್ ಅವರು ಹೊಡಿತಾರೆ ಗುರು ಇವತ್ತಿನ ಮ್ಯಾಚ್ ಅಲ್ಲಿ.
ಡೆಲ್ಲಿಲಿ ಒಳ್ಳೆ ಲೈನಪ್ ಇದೆ, ಬಟ್ ಸ್ವಲ್ಪ ಸ್ವಲ್ಪ ಆತರ ಪಡ್ತಾರೆ. ಮೊನ್ನೆ ಮುಂಬೈ ಇಂಡಿಯನ್ಸ್ ಮೇಲೆ ಅದೇ ಸೋತ್ಕೊಂಡೇ ಬರ್ತಿರೋದಂದ್ರೆ ಮುಂಬೈ ಮೇಲೆ ಸೋತ್ರಲ್ಲ, ಲಾಸ್ಟ್ 3 ರನ್ ಔಟ್, ದಡ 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 3 ಬಾಲಿ 3 run out, match gone. Match win ಆಗೋದನ್ನ ಬಿಟ್ಕೊಟ್ಟು ಬಂದಂಗಿತ್ತು. ಆದ್ರೂ ನನಗೆ ಅನಿಸ್ತಾ ಇದೆ ಇವತ್ತು ರಾಜಸ್ಥಾನ್ ಅವರು ಇಂಥ ಅಪ್ಸೆಟ್ ಮಾಡಕ್ಕೆ ಸಖತ್ತಾಗಿದ್ದಾರೆ. ರಾಜಸ್ಥಾನ್ ಅವರು ಇವರು DC ಅವ್ರನ್ನ ಇವತ್ತು ಅಪ್ಸೆಟ್ ಮಾಡ್ತಾರೆ. ಅದು ಅಪ್ಸೆಟ್ ಮಾಡಿದ್ರೇನೆ ಆ ಪಾಯಿಂಟ್ಸ್ ಟೇಬಲ್ ಒಂದು ಕಳೆ. ನಮ್ಮವ್ರು ಗೆಲ್ಬೇಕು ಇವತ್ತಿ, ನಾಳಿದ್ ಮ್ಯಾಚ್ ನಮ್ಮವ್ರು ಟಾಪ್ ಅಲ್ಲಿ ಇರ್ಬೇಕು ಗುರು ಅಷ್ಟೇ. ಟಾಪ್ 2 ಅಲ್ಲೇ ಆಟ ಆಡ್ಬೇಕು ನಮ್ಮವ್ರು RCB ಅವರು. ಟಾಪ್ 3 ಟಾಪ್ 4 ಬೇಡವೇ ಬೇಡ, ಬಾಯಿಗೆ ಬರ್ಸೋದೇನ್ ಬೇಡವೇ ಬೇಡ, ಅದು ಲಾಸ್ಟ್ ತನಕ ವೇಟ್ ಮಾಡಿ. ಟಾಪ್ 1 ಟಾಪ್ 2 ಅಲ್ಲಿ ಇದ್ರೆ ಸಾಕು. ಗೆದ್ರೆ ಫೈನಲ್, ಸೋತ್ರು ಇನ್ನೊಂದು ಮ್ಯಾಚ್ ಸಿಗತ್ತೆ, ಆಡ್ಬಿಟ್ಟು ಫೈನಲ್ ಬಂದ್ರು ಅದೊಂದು ಖುಷಿ ಇರತ್ತೆ. ಇವ್ರು 3-4 ಅಲ್ಲಿ ಆಡೋದು, ಸೋತ್ ಬಿಡೋದು, ಆ ಕಡೆ ಹೋಗೋ ಕಡೆ ಅಷ್ಟು ದಿನ ಆಡ್ಕೊಂಬಂದಿದ್ದೆಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ಫಸ್ಟ್ 2 ಅಲ್ಲಿ ಆಡ್ಲೇಬೇಕು, ಟಾಪ್ 2 ಅಲ್ಲಿ ಇರ್ಲೇಬೇಕು ನಮ್ಮ RCB team. ಇವತ್ತು ಏನಾದ್ರೂ DC ಅವ್ರು ಸೋತ್ರೆ ಸಖತ್ತಾಗಿರುತ್ತೆ. ಪಾಯಿಂಟ್ಸ್ ಟೇಬಲ್ ಮಾತ್ರ ಸೂಪರ್ ಆಗಿದೆ ಗುರು. ಎಲ್ಲ 8 ಪಾಯಿಂಟ್ಸ್ ಅಲ್ಲಿ ಕುತ್ಕೊಂಡವ್ರೆ. ಟಾಪ್ 5, ಆಮೇಲೆ ಟಾಪ್ 5, ಡೌನ್ 5 ಇರೋರು 6 6 4 4 ಹಂಗಿದ್ದಾರೆ. ಸೊ ಇದಿನ್ನೂ ಕ್ಯೂರಿಯಾಸಿಟಿ ಆಗುತ್ತೆ, ಯಾಕಂದ್ರೆ ಇನ್ನು ಈಗ 6 ಮ್ಯಾಚಸ್ 7 ಮ್ಯಾಚಸ್ ಆಗಿದೆ. 14 ಮ್ಯಾಚಸ್ ಅಲ್ಲಿ ಗುರು ಇನ್ನು 7, ಇನ್ನೂ ಅರ್ಧ ಮ್ಯಾಚ್ ಇದೆ. 7 7 ಹೊಡೆದು ಟಾಪ್ ಕೆಳಗಡೆ ಇರೋ CSK ಮೇಲ್ ಬರೋದು ಹೇಳಕ್ಕಾಗಲ್ಲ, ಏನಾಗತ್ತೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಹೋದ್ಸಲಿ ನೋಡಿದ್ರಲ್ಲ RCB first 7 match ಅಲ್ಲಿ ಒಂದೇ ಮ್ಯಾಚ್ ಗೆದ್ದಿದ್ದು 6 ಸೋತ್ಕೊಂಡ್ರು. ನೆಕ್ಸ್ಟ್ 6 ಮ್ಯಾಚ್ ಅಲ್ಲಿ 5 ಮ್ಯಾಚ್ ಗೆದ್ದು ಬಂದೇ ಬಿಟ್ರು, ರೇಸ್ ಆಗೇ ಬಿಟ್ರು. ಹಂಗೆ ಹೇಳಕ್ಕಾಗಲ್ಲ ಈ ಸಲ ಏನ್ ಆಗತ್ತೆ ಏನ್ ಬಿಡುತ್ತೆ ಅಂತ. ಯಾಕಂದ್ರೆ ಈ ಸಲ ಪಾಯಿಂಟ್ಸ್ ಟೇಬಲ್ ಮಾತ್ರ ಎಲ್ಲರೂ ಸಮಬಲವಾಗಿ ಆಡ್ತಾ ಇದಾರೆ. ಒಂದು 2 to 3 times ಮಾತ್ರ ಕೆಳಗಡೆ ಇದೆ, ಅದ್ ಬಿಟ್ರೆ ಎಲ್ಲ ಬಂದ್ಬಿಡ್ತಾರೆ ಕಮ್ ಬ್ಯಾಕ್ ಮಾಡುವಂತ ಟೀಮ್ಗಳೇ. ಸೊ ಇವತ್ತಿನ ಕ್ಯೂರಿಯಾಸಿಟಿ ಮ್ಯಾಚ್ ಅಂದ್ರೆ ಇವತ್ತು ನಮ್ಮ ರಾಜಸ್ಥಾನ್ ಅವರು ಪಂಜಾಬ್ ಅವರಿಗಿನ ಅಪ್ಸೆಟ್ ಮಾಡ್ತಾರೆ ಅಂತ, ಪಂಜಾಬ್ ಅಲ್ಲ ಸಾರಿ DC ನ ಅಪ್ಸೆಟ್ ಮಾಡ್ತಾರೆ ಅಂತ. ಏನ್ ಪಂಜಾಬ್ ಅಂತ ಏನ್ ನಿನ್ನೆ ಮ್ಯಾಚ್ ನೋಡ್ಬಿಟ್ಟು ಪಂಜಾಬ್ ಅವರೇ ತಲೆಯಲ್ಲಿದ್ದಾರೆ. ಸಾರಿ, ಇವತ್ತಿನ ಮ್ಯಾಚ್ ಇರೋದು ರಾಜಸ್ಥಾನ್ ವರ್ಸಸ್ DC. Rajasthan ಅವರು DC ನ ಅಪ್ಸೆಟ್ ಮಾಡ್ತಾರೆ ಗುರು ಇವತ್ತು, ನನಗೆ ಹಂಗ ಅನಿಸ್ತಾ ಇದೆ. ಇವತ್ತು ಸಂಜು ಸ್ಯಾಮ್ಸನ್ ಯಶಸ್ವಿ ಮೇಲೆ ತುಂಬಾ ನಂಬಿಕೆ ಇರುತ್ತೆ, ಯಾಕಂದ್ರೆ ಅವರು ಸ್ಕೋರ್ ಮಾಡಿದ್ರೆ ಮಾತ್ರ ಮ್ಯಾಚ್ ಟ್ವಿಸ್ಟ್. ಯಾಕಂದ್ರೆ ಅವ್ರ ಕಡೆ ಇರೋದೇ ಟಾಪ್ 4 ಇಂಡಿಯನ್ ಬ್ಯಾಟ್ಸ್ಮನ್ ಗುರು, ಒಬ್ರೇ ಒಬ್ರು ಹೊಡಿ ಬಡಿ ಪವರ್ಫುಲ್ ಹಿಟ್ಟರ್ ಇರೋದು ಫಾರಿನರ್, ಅದು ಹೆಟ್ಮೇರ್ ಒಬ್ರೆ. ಅದ್ ಬಿಟ್ರೆ ಬೌಲಿಂಗ್ ಅಲ್ಲಿ ತಗೊಂಡ್ಬಿಟ್ಟಿದ್ದಾರೆ, ಏನು ಮಾಡಕ್ಕಾಗಲ್ಲ. ಬ್ಯಾಟಿಂಗ್ ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಸ್ ಆಡೇ ಆಡ್ತಾರೆ ಗುರು. ಇವತ್ತು ಪಂಜಾಬ್ ಅವ್ರನ್ನ, ಪಂಜಾಬ್ ಅಂತ ಇತ್ತು, ಪಂಜಾಬ್ ಏನ್ ಗುರು ಬಿಡೋದೇ ಇಲ್ಲ ನಾನು, ಸಾರಿ DC ಅವ್ರನ್ನ ನೆನ್ನೆ ಮ್ಯಾಚ್ ಪಂಜಾಬ್ನೇ ಕೂರ್ಸ್ಬಿಟ್ಟಿದೆ ಗುರು, ಹಂಗ್ ಗೆದ್ಬಿಟ್ಟಾರೆ. DC ಅವ್ರನ್ನ ಇವತ್ತು ಅಪ್ಸೆಟ್ ಮಾಡ್ತಾರೆ. ಎರಡು ಅಪ್ಸೆಟ್ ಆಗಿ ಬಂದಿರೋ ಟೀಮ್ ಇವತ್ತು RR ಅವರು ಅಪ್ಸೆಟ್ ಮಾಡ್ತಾರೆ ಗುರು.
ಸೊ ನನಗೆ ಅನಿಸ್ತಾ ಇರೋದು ಇವತ್ತು RR ಅವ್ರು ಗೆಲ್ತಾರೆ. ಸೊ RR ಅವ್ರು ಗೆದ್ರೆ ಮಾತ್ರ ಪಾಯಿಂಟ್ಸ್ ಟೇಬಲ್ ಇನ್ನು ಮಜಾ ಇರತ್ತೆ ಗುರು, ಮಜಾ ಮಜಾ. DC ಅವ್ರು ಈಗಲೇ ಗೆಲ್ಲೋದ್ ಬೇಡ, ಆಲ್ರೆಡಿ 5 ಮ್ಯಾಚ್ ಆಡಿ 8 ಪಾಯಿಂಟ್ಸ್ ಅಲ್ಲಿ ಅವರೇ ಒಂದೇ ಮ್ಯಾಚ್ ಸೋತಿರೋದು. ಅವ್ರನ್ನ ಹಂಗೆ ಇಡಬೇಕು. 6ನೇ ಮ್ಯಾಚ್ ಅಲ್ಲೂ ಸೋಲ್ಬೇಕು, 8 7ನೇ ಮ್ಯಾಚ್ ಅಲ್ಲೂ ನಮ್ಮವ್ರ ಮೇಲೆ ಆಡೋದು ಅನ್ಸುತ್ತೆ. ನೆಕ್ಸ್ಟ್ ಮ್ಯಾಚ್ ಬಂದ್ರೆ 27ಕ್ಕೆ ಆ ಮ್ಯಾಚ್ ಎಲ್ರು ವೇಟ್ ಮಾಡ್ತಿರ್ತಾರೆ. ಅವತ್ತಿನ ಮ್ಯಾಚ್ ಅವತ್ತೇ ಮಾತಾಡೋಣ. ಸೊ ಇವತ್ತು ನನಗೆ ಅನಿಸ್ತಾ ಇರೋದು DC ಅವ್ರನ್ನ RR ಅವರು ಅಪ್ಸೆಟ್ ಮಾಡ್ತಾರೆ. ನಿಮಗೆ ಅನಿಸ್ತಾ ಇದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ತುಂಬಾ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ನಿಮ್ಗೆಲ್ಲ ಟೀಮ್ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ನಾವೇನಂದ್ರೆ ಆ ಮ್ಯಾಚ್ ನ ಮಜದ ಬಗ್ಗೆ ಮಾತಾಡ್ತೀವಿ ಅಷ್ಟೇ. ಪ್ರಿವ್ಯೂ ಮಾಡೋಷ್ಟು ನಾವೇನ್ ಪಂಟ್ರಲ್ಲ, ನಾವು ಕೊಡೋ ಇನ್ಫಾರ್ಮೇಶನ್ ಫನ್ ಆಗಿರ್ಬೇಕು. ಅಂಡ್ ಯಾಕಂದ್ರೆ ನಾವು ಸ್ವಲ್ಪ ಸ್ಟ್ರಾಟಜಿ ಅಂಡ್ ನಾನ್ ಮಾಡ್ತಿರೋ ವಿಡಿಯೋ ಏನಂದ್ರೆ ಸ್ವಲ್ಪ ಪ್ರಿಡಿಕ್ಷನ್ ಮಾಡಕ್ ಅಷ್ಟೇ ನಾನು ಮಾಡ್ತಾ ಇರೋದು. ಸೊ ಇವತ್ತು ನನ್ನ ಪ್ರಿಡಿಕ್ಷನ್ ಬಂದು RR ಅವರು ವಿನ್ ಆಗ್ತಾರೆ ಗುರು. ನಿಮ್ಮ ಪ್ರಿಡಿಕ್ಷನ್ ಏನಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಆಂಜನೇಯ, ಜೈ RCB.